ಹಲೋ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ J.S Gnan Hubಗೆ ಸ್ವಾಗತ. ಇಂದು ನಾವು ಕಾರ್ಮಿಕರ ದಿನಾಚರಣೆ ಕುರಿತು ಹತ್ತು ಸಾಲುಗಳ ಪುಟ್ಟ ಭಾಷಣವನ್ನು ಹೇಗೆ ಮಾಡೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಇಷ್ಟ ಆದಲ್ಲಿ ಲೈಕ್ ಮಾಡಿ ಹಾಗೂ ಈ ವಿಡಿಯೋನ ದಯವಿಟ್ಟು ಕಂಪ್ಲೀಟಾಗಿ ವಾಚ್ ಮಾಡಿ. ಇದು ಅತ್ಯಂತ ಪುಟ್ಟ ವಿಡಿಯೋ ಆಗಿದೆ, ನೀವು ಬೇಗ ಬೇಗ ನೋಡಿಕೊಂಡ್ಬಿಟ್ಟು ಭಾಷಣವನ್ನು ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಇದರಲ್ಲಿ ಒಂದೇ ಪಾಯಿಂಟು, ಪಾಯಿಂಟ್ ಬೈ ಪಾಯಿಂಟ್ ಹೇಳ್ತಾ ಹೋಗ್ತೀನಿ. ಎಲ್ಲರಿಗೂ ನಮಸ್ಕಾರಗಳು, ಎಲ್ಲರಿಗೂ ಕಾರ್ಮಿಕರ ದಿನಾಚರಣೆ ಶುಭಾಶಯಗಳು ಅಂತ ಫಸ್ಟ್ ಹೇಳಿ, ಅದಾದಮೇಲೆ ವಿಶ್ವದಾದ್ಯಂತ ಕಾರ್ಮಿಕರ ಏಕತೆ ಮತ್ತು ಹಕ್ಕುಗಳಿಗಾಗಿ ಆಚರಿಸಲಾಗುತ್ತದೆ. ಇದನ್ನು ಕಾರ್ಮಿಕರ ದಿನಾಚರಣೆ ಮತ್ತು ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆ ಅಂತಲೂ ಹೇಳ್ತಾರೆ. ಎರಡು, ದುಡಿಯುವ ವರ್ಗದ ತ್ಯಾಗ ಮತ್ತು ಹೋರಾಟವನ್ನು ಇದು ನೆನಪಿಸುತ್ತದೆ. ಮೂರು, ಕಾರ್ಮಿಕರ ಹಕ್ಕುಗಳನ್ನು ಸ್ಥಾಪಿಸಲು ನಡೆದ ಐತಿಹಾಸಿಕ ಹೋರಾಟವನ್ನು ಇವತ್ ಇವತ್ತಿನ ದಿನ ಸ್ಮರಿಸಲಾಗುತ್ತದೆ. ನಾಲ್ಕು, ಉತ್ ಇಂದಿನ ಉತ್ತಮ ಕೆಲಸದ ಪರಿಸ್ಥಿತಿಗಳು ಮತ್ತು ಹಕ್ಕುಗಳು ಹೋರಾಟದ ಫಲಿತಾಂಶಗಳಾಗಿವೆ. ಅಂದರೆ ಇವತ್ತಿನ ಒಳ್ಳೆಯ ಪರಿಸ್ಥಿತಿಗೆ ಮತ್ತು ಹಕ್ಕುಗಳು, ಇವೆಲ್ಲ ಪರಿಸ್ಥಿತಿ ಮತ್ತು ನಮ್ಮ ಹಕ್ಕುಗಳನ್ನು ಪಡೆದಿರೋದಕ್ಕೆ ನಮ್ಮ ಹಿಂದಿನ ಹೋರಾಟ ಸಾಕ್ಷಿಯಾಗಿದೆ. ಐದು, ಯಾವುದೇ ಸಮಾಜದ ಪ್ರಗತಿಗೆ ಕಾರ್ಮಿಕರ ಶ್ರಮ ಅತ್ಯಗತ್ಯ. ಯಾವುದೇ ಸಮಾಜ ಪ್ರಗತಿ ಹೊಂದಬೇಕಂದ್ರೆ ಕಾರ್ಮಿಕರ ಶ್ರಮ ಬಹಳ ಅವಶ್ಯಕ. ಆರು, ಒಗ್ಗಟ್ಟಿನ ಮಹತ್ವವನ್ನು ಸಾರುತ್ತದೆ ಮತ್ತು ಕಾರ್ಮಿಕರ ಕಲ್ಯಾಣಕ್ಕಾಗಿ ಪ್ರೇರೇಪಿಸುತ್ತದೆ. ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿದ್ರೆ ಮಾತ್ರ ಸಕ್ಸಸ್ಫುಲ್ ಆಗೋದು. ಮತ್ತು ಕಾರ್ಮಿಕರ ಕಲ್ಯಾಣದ ಬಗ್ಗೆ ನಮ್ಮ ಈ ಕಾರ್ಮಿಕರ ದಿನಾಚರಣೆಯು ಪ್ರೇರೇಪಿಸುತ್ತದೆ. ಏಳನೇದು, ಎಲ್ಲ ಕಾರ್ಮಿಕರಿಗೂ ಉತ್ತಮ ಭವಿಷ್ಯ ನಿರ್ಮಿಸುವ ಉತ್ತಮ ಗುರಿಯನ್ನು ಹೊಂದಿದೆ. ಈ ಕಾರ್ಮಿಕರ ದಿನಾಚರಣೆ ಎಲ್ಲ ಕಾರ್ಮಿಕರಿಗೂ ಒಳ್ಳೆಯ ಭವಿಷ್ಯ ಮತ್ತು ಗುರಿಯನ್ನು ಹೊಂದಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಕಾರ್ಮಿಕರ ಏಕತೆ ಮತ್ತು ಹಕ್ಕುಗಳ ಶಾಶ್ವತವಾಗಿರಲಿ ಎಂದು ಹಾರೈಸಲಾಗುತ್ತದೆ. ಮತ್ತು ನಮ್ಮ ಕಾರ್ಮಿಕರ ದಿನಾಚರಣೆಯಲ್ಲಿ ಎಲ್ಲ ಕಾರ್ಮಿಕರ ಏಕತೆ, ಯುನಿಟಿ ಮತ್ತು ಹಕ್ಕುಗಳು ಯಾವಾಗಲೂ ಇರಲಿ ಅಂತ ಹಾರೈಸಲಾಗುತ್ತದೆ ಇವತ್ತಿನ ದಿನ. ಎಂಟನೇದು, ಸಾರಿ ಒಂಬತ್ತು, ಕಾರ್ಮಿಕರ ಹಕ್ಕುಗಳಿಗಾಗಿ ಬದ್ಧ ಬದ್ಧತೆಯನ್ನು ಪುನರುಚ್ಚರಿಸುವ ದಿನಾಚರಣೆ. ನಮ್ಮ ಹಕ್ಕುಗಳಿಗಾಗಿ ನಾವು ಬದ್ಧರಾಗುತ್ತೇವೆ ಅಂತ ಪ್ರ ಪುನರುಚ್ಚರಿಸುವುದು, ಮತ್ತೆ ಮತ್ತೆ ಹೇಳೋದು ಕೂಡ ನಮ್ಮ ಕಾರ್ಮಿಕರ ದಿನಾಚರಣೆಯ ಮಹತ್ವವಾಗಿದೆ.
ಹತ್ತನೇದು ಮತ್ತು ಕೊನೆಯ ಪಾಯಿಂಟ್ ಆಗಿದೆ, ಕಾರ್ಮಿಕರ ಸಬಲೀಕರಣ ಮತ್ತು ಸಾಮಾಜಿಕ ನ್ಯಾಯ ಸ್ಥಾಪನೆಯ ಕಡೆಗೆ ನಮ್ಮ ಬದ್ಧತೆಯನ್ನು ಇದು ಪುನರುಚ್ಚರಿಸುತ್ತದೆ. ಇದು ಕಾರ್ಮಿಕರ ಸಬಲೀಕರಣ ಮತ್ತು ನ್ಯಾಯದ ಸ್ಥಾಪನೆಗೆ, ಸಾಮಾಜಿಕ ನ್ಯಾಯದ ಸ್ಥಾಪನೆಗೆ ನಾವು ಬದ್ಧರಾಗಿದ್ದೇವೆ ಅನ್ನೋದನ್ನು ನಮ್ಮ ಕಾರ್ಮಿಕ ದಿನಾಚರಣೆ ನಮಗೆ ಹೇಳುತ್ತೆ. ಇದು ಪುನರುಚ್ಚರಿಸುತ್ತೇವೆ, ಮತ್ತೆ ಮತ್ತೆ ನಾವು ಕಾರ್ಮಿಕರ ದಿನಾಚರಣೆ ಎಂದು ಹೇಳ್ತೀವಿ. ಇಲ್ಲಿಯವರೆಗೆ ವಿಡಿಯೋವನ್ನು ನೋಡೋದಕ್ಕೆ ಧನ್ಯವಾದಗಳು. ಇದೇ ರೀತಿಯ ವಿಡಿಯೋಸ್ಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಯಾವ ರೀತಿ ವಿಡಿಯೋಸ್ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.